karthikamasವು ಅಕ್ಟೋಬರ್ 22ರಿಂದ ಪ್ರಾರಂಭವಾಗುತ್ತದೆ. ಕಾರ್ತಿಕ ಮಾಸವು ಹೆಚ್ಚಿನ ಶಕ್ತಿಯನ್ನು ಹೊಂದಿದೆ. ಈ ಕಾರ್ತಿಕ ಮಾಸವು ಶಿವ ಮತ್ತು ಪಾರ್ವತಿ ಒಂದು ತಿಂಗಳು ಭೂಮಿಯಲ್ಲಿ ಸಂಚರಿಸುವುದರಿಂದ ಕಾರ್ತಿಕ ಮಾಸದಲ್ಲಿ ಮಾಡುವ ದೀಪಪೂಜೆ ಹಾಗೆಯೇ ಸ್ನಾನ ಮತ್ತು ಉಪವಾಸದಂತಹ ಆಚರಣೆಗಳು ಬಹಳಷ್ಟು ವಿಶೇಷ ಲಕ್ಷಣಗಳನ್ನು ಹೊಂದಿವೆ. ನೀವು ಸುಲಭವಾಗಿ ಶಿವನ ಆಶೀರ್ವಾದವನ್ನು ಪಡೆಯಲು ಬಯಸಿದರೆ ಈ ಕಾರ್ತಿಕ ಮಾಸದಲ್ಲಿ ಶಿವನನ್ನು ಹೇಗೆ ಪೂಜಿಸಬೇಕು, ಪ್ರತಿದಿನ ಪೂಜಿಸಲು ಸಾಧ್ಯವಾಗದವರು ಏನು ಮಾಡಬೇಕು, ಕಾರ್ತಿಕ ಸೋಮವಾರ poojavidhana, ನಾರಿಕೇಳ ದೀಪವನ್ನು ಹೇಗೆ ಬೆಳಗಿಸುವುದು, ದೀಪದಾನ ಮಾಡುವುದು ಹೇಗೆ, ಈ ವಿಡಿಯೋದಲ್ಲಿ ನದಿ ಸ್ನಾನ ಮತ್ತು ಉಪವಾಸ ಮತ್ತು ಇತರ ಹಲವು ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಜೈ ಶ್ರೀರಾಮ್. ಈ ಕಾರ್ತಿಕ ಮಾಸದಲ್ಲಿ ಎಲ್ಲರೂ ಬೆಳಿಗ್ಗೆ ಬೇಗನೆ ಎದ್ದು ಮನೆಯಲ್ಲಿ ದೀಪವನ್ನು ಪೂಜಿಸಬೇಕು. ಕಾರ್ತಿಕ ಮಾಸದಲ್ಲಿ ಮಾಡುವ ಪೂಜೆಗಳು ಕೋಟಿ ಜನ್ಮಗಳ ಪುಣ್ಯವನ್ನು ನೀಡುತ್ತದೆ ಮತ್ತು ಅಪಾರ ಸಂಪತ್ತನ್ನು ತರುತ್ತವೆ. ಆದಾಗೂ ಪ್ರತಿದಿನ ದೀಪಪೂಜೆಯನ್ನು ಮಾಡಲು ಸಾಧ್ಯವಾಗದವರು ಪ್ರತಿ ಕಾರ್ತಿಕ ಸೋಮವಾರದಂದು ಖಂಡಿತವಾಗಿಯೂ ದೀಪವನ್ನು ಪೂಜಿಸಬೇಕು. ಕಾರ್ತಿಕ ಮಾಸದ ಏಕಾದಶಿ, ದ್ವಾದಶಿ ಮತ್ತು ಪೌರ್ಣಮಿ ದಿನಗಳಲ್ಲಿ ದೀಪಪೂಜೆ ಮಾಡಿದರೆ ನಿಮಗೆ ಹೆಚ್ಚಿನ ಪುಣ್ಯ ಸಿಗುತ್ತದೆ ಮತ್ತು ವೈಕುಂಠ ತಲುಪುತ್ತದೆ ಎಂದು ನಂಬಲಾಗಿದೆ. ಕಾರ್ತಿಕ ಮಾಸದಲ್ಲಿ ಶಿವನನ್ನು ಪೂಜಿಸಲು ಹೆಚ್ಚು ಶ್ರಮ ಪಡಬೇಕಾಗಿಲ್ಲ. ಶಿವನಿಗೆ ಇಷ್ಟವಾಗುವ ನೀಲಿ ಶಂಖ ಹೂವುಗಳು, ಜಿಲ್ಲೆಡು ಹೂವುಗಳು ಮತ್ತು ನಂದಿವರ್ಧನ ಹೂವುಗಳಿಂದ ಶಿವನನ್ನು ಪೂಜಿಸಿದರೆ ಭಗವಂತ ತುಂಬಾ ಸಂತೋಷಪಡುತ್ತಾನೆ ಮತ್ತು ತಕ್ಷಣವೇ ಬಯಸಿದ ವರಗಳನ್ನು ನೀಡುತ್ತಾನೆ. ವಿಶೇಷವಾಗಿ ಈ ಕಾರ್ತಿಕ ಮಾಸದಲ್ಲಿ ನೀವು ಶಿವಲಿಂಗಕ್ಕೆ ಬಿಲ್ವಪತ್ರೆಗಳನ್ನು ಅರ್ಪಿಸಿ ಹಸುವಿನ ಹಾಲಿನಿಂದ ಅಭಿಷೇಕ ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳು ತಕ್ಷಣವೇ ದೂರವಾಗುತ್ತವೆ. ಕಾರ್ತಿಕ ಮಾಸದಲ್ಲಿ ಮಾಡುವ ಉಪವಾಸಗಳು ವಿಶೇಷ ಮಹತ್ವವನ್ನು ಹೊಂದಿವೆ ಮತ್ತು ಪ್ರತಿದಿನ ಮಾಡಬಾರದು. ನೀವು ಶಿವನನ್ನು ಭಕ್ತಿಯಿಂದ ಪೂಜಿಸಿ ಕಾರ್ತಿಕದ ಪ್ರತಿ ಸೋಮವಾರದಂದು ಉಪವಾಸ ಮಾಡಿದರೆ ನೀವು ಸುಲಭವಾಗಿ ಶಿವನ ಆಶೀರ್ವಾದವನ್ನು ಪಡೆಯುತ್ತೀರಿ. ಯಾವುದೇ ಕಠಿಣ ಉಪವಾಸವಿರಬಾರದು. ನೀವು ಹಾಲು ಮತ್ತು ಹಣ್ಣುಗಳನ್ನು ತೆಗೆದುಕೊಂಡು ಉಪವಾಸ ಮಾಡಬಹುದು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಕಾರ್ತಿಕ ಮಾಸದ ಪ್ರದೋಷ ಅವಧಿಯಲ್ಲಿ, ಅಂದರೆ ಸಂಜೆ 5 ಗಂಟೆಯ ನಂತರ ನೀವು ಶಿವನ ದೇವಾಲಯದಲ್ಲಿ ದೀಪಗಳನ್ನು ಹಚ್ಚಿದರೆ ಎಲ್ಲ ದೋಷಗಳು ನಿವಾರಣೆಯಾಗುತ್ತದೆ ಮತ್ತು ನಿಮ್ಮ ಮುಂದಿನ ಜನ್ಮಗಳಲ್ಲಿ ನಿಮಗೆ ಶುಭವಾಗುತ್ತದೆ ಎಂದು ನಂಬಲಾಗಿದೆ. ಈ ಕಾರ್ತಿಕ ಮಾಸದಲ್ಲಿ ಶ್ರವಣ ನಕ್ಷತ್ರವಿರುವ ತಿಥಿಯನ್ನು ಕೋಟಿ ಸೋಮವಾರ ಎಂದು ಪರಿಗಣಿಸಲಾಗುತ್ತದೆ. ಈ ತಿಂಗಳ ಅಕ್ಟೋಬರ್ 30ರ ಗುರುವಾರದಂದು ಕೋಟಿ ಸೋಮವಾರ ಬಂದಿತು. ನೀವು ಇಂದು ಶಿವನನ್ನು ಪೂಜಿಸಿದರೆ ನಿಮಗೆ ಕೋಟಿ ಜನ್ಮಗಳ ಪುಣ್ಯ ಸಿಗುತ್ತದೆ. ಅದೇ ರೀತಿ ನೀವು ಈ ಕೋಟಿ ಸೋಮವಾರಗಳಂದು ಉಪವಾಸ ಮಾಡಿದರೆ ನಿಮಗೆ ಕೋಟಿ ಸೋಮವಾರಗಳ ಪುಣ್ಯ ಸಿಗುತ್ತದೆ. ಅದೇ ರೀತಿ ಈ ತಿಂಗಳಲ್ಲಿ ನೀವು ತುಳಸಿ ಕೋಟೆಯನ್ನು ಪೂಜಿಸಬೇಕು. ಕಾರ್ತಿಕ ಮಾಸದಲ್ಲಿ ಮಾಡುವ ತುಳಸಿ ಪೂಜೆಗಳು ದ್ವಿಗುಣಗೊಳ್ಳುತ್ತವೆ. ಆದ್ದರಿಂದ ನೀವು ತುಳಸಿ ಕೋಟೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ತುಳಸಿ ಕೋಟೆಗೆ ನಮಸ್ಕರಿಸಿದರೆ ಲಕ್ಷ್ಮಿ ತನ್ನ ಆಶೀರ್ವಾದವನ್ನು ಅವಳಿಗೆ ನೀಡುತ್ತಾಳೆ ಮತ್ತು ನಿಮ್ಮ ಮನೆಯ ಸಂಪತ್ತು ದ್ವಿಗುಣಗೊಳ್ಳುತ್ತದೆ. ನಮ್ಮ ಪುರಾಣಗಳ ಪ್ರಕಾರ ಆಮ್ಲ ಮರವು ಲಕ್ಷ್ಮೀದೇವಿಯ ಕಣ್ಣೀರಿನಿಂದ ಹುಟ್ಟಿತು. ಆದ್ದರಿಂದ ಈ ಕಾರ್ತಿಕ ಮಾಸದಲ್ಲಿ ನೀವು ಆಮ್ಲ ಮರದ ಕೆಳಗೆ ದೀಪವನ್ನು ಪೂಜಿಸಬೇಕು. ನೀವು ಆಮ್ಲ ಮರದ ಕೆಳಗೆ ತುಪ್ಪದ ದೀಪವನ್ನು ಹಚ್ಚಿದರೆ ನಿಮ್ಮ ಇಡೀ ಕುಟುಂಬವು ಅದೃಷ್ಟದಿಂದ ಕೂಡಿದೆ.
ಕಾರ್ತಿಕ ಮಾಸದಲ್ಲಿ ನದಿ ಸ್ನಾನವು ಬಹಳ ವಿಶೇಷವಾಗಿದೆ. ನೀವು ನದಿಗಳ ಬಳಿ ದೀಪಗಳನ್ನು ಹಚ್ಚಿದರೆ ನಾವು ತಿಳಿಯದೆ ಮಾಡಿದ ಎಲ್ಲ ಪಾಪಗಳು ದೂರವಾಗುತ್ತವೆ ಮತ್ತು ನಮಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಅಲ್ಲದೆ ಈ ಕಾರ್ತಿಕ ಮಾಸದಲ್ಲಿ 365 ವಾಟ್ ದೀಪವನ್ನು ಹಚ್ಚುವುದು ಕಡ್ಡಾಯ. ನೀವು ಈ ರೀತಿ ದೀಪವನ್ನು ಹಚ್ಚಿದರೆ ನೀವು ಈ ವರ್ಷವಿಡೀ ಶಿವನನ್ನು ಪೂಜಿಸಿದ್ದೀರಾ ಎಂಬುದ ಸಂಕೇತವಾಗಿದೆ. ವಿಶೇಷವಾಗಿ ಕಾರ್ತಿಕ ಪೌರ್ಣಮಿಯಂದು, ಅಂದರೆ ನವೆಂಬರ್ 5ರಂದು ಎಲ್ಲರೂ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿ 365 ವಾಟ್ ದೀಪವನ್ನು ಹಚ್ಚಬೇಕು. ಕಾರ್ತಿಕ ಮಾಸದಲ್ಲಿ ಬಡಿಸುವ ವನಭೋಜನಗಳು ಬಹಳ ವಿಶೇಷವಾದವು. ಆಮ್ಲ ಮರದ ಕೆಳಗೆ ಊಟ ಮಾಡುವುದರಿಂದ ಉತ್ತಮ ಆರೋಗ್ಯ ಸಿಗುತ್ತದೆ ಎಂದು ನಂಬಲಾಗಿದೆ. ಅದೇ ರೀತಿ ನೀವು ಕಾರ್ತಿಕ ಮಾಸದಲ್ಲಿ ಆಮ್ಲ ದೀಪವನ್ನು ಹಚ್ಚಬೇಕು. ನೀವು ಶಿವ ದೇವಾಲಯದಲ್ಲಿ ಅಥವಾ ತುಳಸಿ ಕೋಟೆಯಲ್ಲಿ ಆಮ್ಲ ದೀಪವನ್ನು ಹಚ್ಚಬೇಕು. ವಿಶೇಷವಾಗಿ ನೀವು ಆಮ್ಲ ಪೂರ್ಣಿಮೆಯಂದು ಆಮ್ಲ ದೀಪವನ್ನು ಹಚ್ಚಿದರೆ ನಿಮಗೆ 2 ಪಟ್ಟು ಪುಣ್ಯ ಸಿಗುತ್ತದೆ. ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ಎಲ್ಲರೂ ಬೆಳಿಗ್ಗೆ ಸ್ನಾನ ಮಾಡಿ ನಿಮ್ಮ ಪೂಜಾ ಕೋಣೆಯ ಮುಂದೆ ಕುಳಿತು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು 108 ಬಾರಿ ಪಠಿಸಬೇಕು. ನಿಮ್ಮ ಕುಟುಂಬದ ಎಲ್ಲಾ ತೊಂದರೆಗಳು ತಕ್ಷಣವೇ ದೂರವಾಗುತ್ತವೆ. ಅದೇ ರೀತಿ ಈ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ನೀವು ವಿಭೂತಿ ಪಟ್ಟು ಧರಿಸಬೇಕು. ಕಾರ್ತಿಕ ಮಾಸದಲ್ಲಿ ಬರುವ ಏಕಾದಶಿ, ದ್ವಾದಶಿ ಮತ್ತು ಪೌರ್ಣಮಿಯ 3 ದಿನಗಳು ಅತ್ಯಂತ ಶುಭ ದಿನಗಳು. ಈ 3 ದಿನಗಳಲ್ಲಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಸೂರ್ಯನನ್ನು ಪೂಜಿಸಬೇಕು. ಅಲ್ಲದೆ ತುಳಸಿ ಕೋಟೆಯಲ್ಲಿ ದೀಪಗಳನ್ನು ಬೆಳಗಿಸಬೇಕು. ಕಾರ್ತಿಕ ಮಾಸದಲ್ಲಿ ಬರುವ ಏಕಾದಶಿಯ ದಿನದಂದು ಭಗವಾನ್ ವಿಷ್ಣು ಯೋಗಶಕ್ತಿಗೆ ಎಚ್ಚರಗೊಳ್ಳುತ್ತಾನೆ. ನವೆಂಬರ್ 1ರ ಶನಿವಾರ ಕಾರ್ತಿಕ ಏಕಾದಶಿ ಬರುತ್ತದೆ. ಕಾರ್ತಿಕ ಏಕಾದಶಿ ಶನಿವಾರ ಬರುವುದು ಇನ್ನೂ ವಿಶೇಷ. ಈ ದಿನ ವಿಷ್ಣುವನ್ನು ಪೂಜಿಸಿ ವಿಷ್ಣು ದೇವಾಲಯಗಳಿಗೆ ಹೋದರೆ 8 ಆಶೀರ್ವಾದಗಳು ಸಿಗುತ್ತವೆ. ಅಲ್ಲದೆ ನವೆಂಬರ್ 2ರಂದು ಕ್ಷೀರಾಬ್ಧಿ 12ನೇ ದಿನ ತುಳಸಿ ವಿವಾಹ ನಡೆಸಲಾಗುತ್ತದೆ. ಉರದ ಚಿಗುರು ಇಟ್ಟು ತುಳಸಿ ಕೋಟೆಯನ್ನು ಪೂಜಿಸಬೇಕು. ಅಲ್ಲದೆ ಈ ಕಾರ್ತಿಕ ಮಾಸದಲ್ಲಿ ಸಾಧ್ಯವಾದಷ್ಟು ಶಿವ ದೇವಾಲಯಗಳಿಗೆ ಭೇಟಿ ನೀಡಿ ಮತ್ತು ಶಿವನ ದರ್ಶನ ಪಡೆಯಿರಿ. ಏಕೆಂದರೆ ಈ ಕಾರ್ತಿಕ ಮಾಸದಲ್ಲಿ 300 ದೇವತೆಗಳು ಶಿವ ಮತ್ತು ಪಾರ್ವತಿಯೊಂದಿಗೆ ಒಂದು ತಿಂಗಳು ಶಿವ ದೇವಾಲಯದ ಸುತ್ತಲೂ ಸಂಚರಿಸುತ್ತಾರೆ. ಆದ್ದರಿಂದ ನೀವು ಶಿವ ದೇವಾಲಯದಲ್ಲಿ ಶಿವನನ್ನು ಭೇಟಿ ಮಾಡಿ ಧ್ವಜಸ್ತಂಭದ ಬಳಿ ದೀಪಗಳನ್ನು ಹಚ್ಚಿದರೆ ನಿಮ್ಮ ಕುಟುಂಬಕ್ಕೆ ಮನೆಯು ಶುಭ ಫಲಿತಾಂಶಗಳು ಸಿಗುತ್ತವೆ. ಕಾರ್ತಿಕ ಮಾಸದಲ್ಲಿ ನೀವು ಯಾವುದೇ ಮಾಂಸವನ್ನು ತಿನ್ನಬಾರದು. ಅಲ್ಲದೆ ಪ್ರತಿದಿನ ದೀಪಗಳನ್ನು ಪೂಜಿಸುವವರು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೂಲಂಗಿಯನ್ನು ತಿನ್ನಬಾರದು. ನಂದೀಶ್ವರನನ್ನು ಶಿವನ ಎದುರಿಗೆ ಚಿತ್ರಿಸಲಾಗಿದೆ. ಆದರೆ ನಮ್ಮಲ್ಲಿ ಅನೇಕರು ನಂದಿಯಲ್ಲಿ ನಮ್ಮ ಇಚ್ಛೆಗಳನ್ನು ತಿಳಿಸಿ ನಂದಿಯ ಕೊಂಬೆಗಳ ನಡುವೆ ಸೂರ್ಯನ ದರ್ಶನ ಪಡೆಯುತ್ತಾರೆ. ಕಾರ್ತಿಕ ಮಾಸದಲ್ಲಿ ನೀವು ನಂದಿಯ ಕಿವಿಯಲ್ಲಿ ಆಸೆ ಮಾಡಿ ಕೊನೆಯದನ್ನು ನೋಡಿದರೆ ನಿಮ್ಮ ಎಲ್ಲ ಆಸೆಗಳು ಖಂಡಿತವಾಗಿಯೂ ಈಡೇರುತ್ತವೆ ಎಂದು ನಂಬಲಾಗಿದೆ. ಸಾಮಾನ್ಯವಾಗಿ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದು ಶುಭಕರ ಮತ್ತು ಅದು 1000 ಪಟ್ಟು ಹೆಚ್ಚು ಬಲ ನೀಡುತ್ತದೆ ಎಂದು ಹೇಳಲಾಗುತ್ತದೆ.